ಅದೇ ಸರ್, ಬರ್ರಿ ಸರ್, ಕುತ್ಕೊಳ್ರಿ, ಹೇಳ್ತೀವಿ ಏನಾಯ್ತು ಅಂತೇಳಿ.
ಸರಿ ಆಯ್ತು. ಇವಾಗ ಹೇಳ್ರಿ, ಏನಾಯ್ತು? ಯಾರ ಕಿಡ್ನಾಪರ್ಸ್ ನಿಮಗ ಫೋನ್ ಏನಾದ್ರೂ ಮಾಡಿದ್ರನ್ರಿ?
ಸರ್, ಅನ್ನೋನ್ ನಂಬರಿಂದ ಮೋನಿಕಾನ ಫೋನ್ ಮಾಡಿಲ್ಲ ಸರ್. ಈ ಥರ ನಿಮ್ಮ ಮಗಳು ನನ್ನ ಹತ್ರನ ಅದಾಳ, ಒಂದು 15 ಲಕ್ಷ ರೂಪಾಯಿ ಕೊಟ್ಟರೆ ನಾನು ನಿಮ್ಮ ಮಗಳು ಬಿಡ್ತೀನಿ, ನೀವು ಪೊಲೀಸರು ಅಂತ ಹೋದ್ರಿ ಅಂದ್ರೆ ನೀವು ನಿಮ್ಮ ಮಗಳು ಕಳ್ಕೊಬೇಕಾಗತ್ತಾ, ನಾನು ನಿಮಗೆ 3 ದಿನ ಕೊಡ್ತೀನಿ, ಅಷ್ಟರೊಳಗೆ ನೀವು ರೊಕ್ಕದ್ದು ಅರೇಂಜ್ ಮಾಡಿರಿ ಅಂತಂದು ಹೇಳಿ ಫೋನ್ ಮಾಡಿದ್ಲು ಸರ್.
ಓಹೋ, ನಾವು ಗೆಸ್ ಮಾಡಿದ್ದು ಕರೆಕ್ಟ್ ಆಯ್ತು ರೀ ರಮೇಶ್ ಅವರೇ. ಸರಿ ಸರಿ ಸರಿ, ಆಯ್ತು, ನೀವು ತಲೆ ಕೆಡ್ಸ್ಕೊಬಿಡಿ. ಆ ನಂಬರ್ ಕೊಡಿ ಇಲ್ಲಿ, ನಾವೆಲ್ಲ ಟ್ರೇಸ್ ಮಾಡ್ತೀವಿ, ಅವಳೆಲ್ಲದಾಳಂತ ಪತ್ತೆ ಹಚ್ತೀವಿ. ಇವಾಗೇನದೆಲ್ಲ ಈಸಿ ರೀ, ಒಂದಿನದೊಳಗೆ ನಿಮ್ಮ ಮಗಳನ್ನ ತಂದು ನಿಮ್ಮ ಮನೇಲಿ ಬಿಡ್ತೀವಿ, ನೀವು ಟೆನ್ಷನ್ ಆಗೋಕ್ ಹೋಗ್ಬಿಡಿ. ಕೊಡಿ ಇಲ್ಲಿ ಆ ನಂಬರ್ನ.
ಸರ, ನಾವು ನಮ್ಮ ಮಗಳ ಜೀವಕ್ಕೆ ಕುತ್ತು ತರಕ ರೆಡಿ ಇಲ್ರಿ ಸರ. ನಾವು ಮೊದ್ಲು ಆಕಿಗೆ ರೊಕ್ಕ ಕೊಟ್ಟು ನಮ್ಮ ಮಗಳ ಕರ್ಕೊಂಬರ್ತೀವಿ ಸರ. ನಮ್ಮ ಮಗಳು ಮನ್ಯಾಗ ಬಂದ್ಮ್ಯಾಗ್ರಿ ನೀವು ಏನು ಬೇಕಾದ್ರೂ ಮಾಡ್ರಿ ಆಕಿನ ಹಿಡ್ಕೊಂಡು. ಮೊದ್ಲು ನಮ್ಮ ಮೊಮ್ಮಗಳನ್ನ ಕರ್ಕೊಂಡು ಬಂದ್ಬಿಡ್ರಿ ನೀವು. ಆಮೇಲೆ ನೀವು ಏನಾರ ಮಾಡ್ರಿ ಸರ್, ನಾವು ಬ್ಯಾಡ ಅನ್ನೋದಿಲ್ಲ. ನಾವಂತೂ ಈಗ ನಿಮ್ಮ ಮಾತು ನಾವು ನೀವು ಏನು ಹೇಳಿದ್ರು ನಾವು ಈಗ ಸದ್ಯಕ್ಕೆ ನಿಮ್ಮ ಮಾತು ಕೇಳೋದಿಲ್ಲ ಸರ. ನಮ್ಮ ಮಗಳನ್ನ ನಮ್ಮ ಮನೆಗೆ ಕರ್ಕೊಂಬಂದು ಬಿಟ್ಬಿಡ್ರಿ. ಸಣ್ಣದೈತ್ರಿ ಸರ್, ಇನ್ನ ಕೂಸು ಪಾಪ, ಎಂತ ಹೆದ್ರೈತೆ ಏನು ಮಾಡೈತೆ ಆ ಹುಡುಗಿ. ಈ ಸರಿ ಇದು ಮಾತ್ರ ಸರ ಆ ಮೋನಿಕನ್ ಬಿಡ್ಬೇಡ್ರಿ ಸರ. ಇಷ್ಟು ಹೆತ್ತು ಹೊಟ್ಟಿ ಉರ್ಸಕತ್ತಾಳ್ರಿ ಆಕಿ ಮೋನಿಕಾ, ಇಷ್ಟು ಉರ್ಸಕತ್ತಾಳ ನೋಡ್ರಿ ಸರ. ಈ ಸರಿ ಮಾತ್ರ ಈಕಿ ಗಲ್ ಶಿಕ್ಷಣ ಆಗ್ಬೇಕು ಸರ್ ಆಕಿಗೆ.
ಆಯ್ತಮ್ಮ ಆಯ್ತು, ಸಮಾಧಾನ ಮಾಡ್ಕೊಳ್ಳಿ, ನಮ್ಗೆ ಅರ್ಥ ಆಗತ್ತಾ ನಿಮ್ ಕಷ್ಟ ಏನಂತೇಳಿ. ಆಕಿ ನೋಡ್ರಮ್ಮ, ಈಗ ಗೌರ್ಮೆಂಟಿಗೆ ಮೋಸ ಮಾಡಿರೋದ್ ಇದ್ರೊಳಗ ಆಕಿಗೆ ಏನಿಲ್ಲ ಅಂದ್ರೂ 18 ವರ್ಷ ಜೈಲಾಗಿತ್ತಮ್ಮ. ಮತ್ತ ಆಕಿ ಈಗ ಬೇಲ್ ಮಾಡಿಸ್ಕೊಂಡು ಹೊರಗದಳಮ್ಮ, ದಿನ ಬಂದು ಸಹಿ ಮಾಡ್ಬೇಕು. ಆಕಿ ಸಹಿ ಮಾಡಕ್ಕಂಕರು ಬರ್ಲೇಬೇಕು ಪೊಲೀಸ್ ಸ್ಟೇಷನ್ಗೆ, ಆರಾಮಾಗಿ ಸಿಕ್ಕಾಕೋತಾಳಮ್ಮ ಆಕಿ. ಬರ್ಲಿಲ್ಲ ಅಂದ್ರೆ ಆಕಿ ಅವೆಲ್ಲ ನಮಗೆ ಇರ್ತಾವ ಪ್ರೊಸೀಜರ್ಸು. ಆಕಿ ಒಂದಿನ ಮಿಸ್ ಮಾಡಿದ್ರು ಸ್ಟೇಷನ್ಗೆ ಬಂದು ಸೈನ್ ಮಾಡೋದು, ಆಕಿ ಮ್ಯಾಗ ನಾವು ಲೀಗಲ್ ಆಗಿ ಆಕ್ಷನ್ ತಗೊಂಡು ಆಕಿನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬರ್ಬೋದಮ್ಮ. ನೀವು ವರಿ ಮಾಡಕ್ಕೆ ಹೋಗ್ಬೇಡ್ರಿ ಯಾರು.
ಇಲ್ಲ ಸರ, ನಾನು ಮಾತ್ರ ರೆಡಿ ಇಲ್ಲ ಸರ. ನನ್ನ ಮಗಳನ್ನ ನಾನು ತೊಂದರೆ ಒಳಗೆ ಸಿಕ್ಕಾಕ್ಸಕ್ಕೆ ರೆಡಿ ಇಲ್ಲ ಸರ. ರೊಕ್ಕ ಕೊಡ್ತೀವಿ ಸರ ನಾವು. ಆಕಿ ಕೈಯಾಗಿಂದ ಮೊದಲು ನನ್ನ ಮಗಳನ್ನ ಬಿಡಿಸ್ಕೊಂಬಂದು ಕೊಟ್ಬಿಡ್ರಿ, ಆಮೇಲೆ ಬೇಕಾದ್ರೆ ಆಕಿಗೆ ನೀವು ಗಲ್ ಶಿಕ್ಷೆನೇ ಕೊಡ್ರಿ ಸರ. ಪ್ಲೀಸ್ ಸರ, ದಯವಿಟ್ಟು ನಾವು ರೆಡಿ ಇಲ್ಲ ಸರ. ನಮ್ಮ ಪುಟ್ಟಕ್ಕನ ಜೀವನ ನಾವು ರಿಸ್ಕ್ ಒಳಗೆ ಹಾಕಕ್ಕೆ ತಯಾರಿಲ್ಲ ಸರ.
ಹೌದು ಸರ, ಈ ಸುಮ್ಮನೆ ಇದು ಆಕಿ ಹೇಳ್ದಂಗೆ ಈಗ ಸದ್ಯಕ್ಕೆ ಕೇಳ್ತೀವಿ ಸರ್. ಈಗ ನಾನು ನಮ್ಮ ಅಣ್ಣ ರೊಕ್ಕ ಇಸ್ಕೊಂಬರಕ್ಕೆ ಹೋಗ್ತೀವಿ ಸರ್. ಒಂದು ಸ್ವಲ್ಪ ಊರಾಗಿರೋ ಹಿರಿಯರ ಹತ್ರ ಒಂದಿಷ್ಟು ರೊಕ್ಕ ತೊಗೊಂಬರ್ತೀವಿ ಸರ್. ಸದ್ಯಕ್ಕೆ ನಾವು ಆಕಿ ಕೊಡ್ತೀವಿ, ಆಮೇಲೆ ನೀವು ಹೇಳ್ದಂಗೆ ಆಕಿನ ಹೆಂಗಾರ ಮಾಡಿ ಕ್ಯಾಚ್ ಹಾಕೋಣ ಸರ್. ಫಸ್ಟ್ ಈಗ ನಮ್ಮ ಮಗಳು ನಮ್ಮ ಮನೆಗೆ ಬಂದ್ಬಿಡ್ಲಿ ಸರ್.
ಆಯ್ತಾಯ್ತು, ನೀವ್ ಹೇಳ್ದಂಗೆ ಮಾಡೋಣ. ಈಗ ಆಕಿನ್ನ ಹಿಡಿಯಕ್ಕಾದ್ರೂ ನಮ್ಗೆ ದಾರಿ ಬೇಕಲ್ಲ. ಈಗ ಏನಂತ ಹೇಳಿದ್ಲು ಕರೆಕ್ಟಾಗಿ ಹೇಳ್ರಿ. ಈಗ ಕೆಲ್ ತಗೊಂಬಂದ್ ಕೊಡಂದಾಳ ರೊಕ್ಕನ?
ಆಕೆನ ಫೋನ್ ಮಾಡ್ತಾಳಂತ ಸರ್. ಫೋನ್ ಮಾಡಿ ಜಾಗ ಹೇಳ್ತಾಳಂತ್ರಿ, ನಾವಲ್ಲೋಗಿ ದುಡ್ಡು ಕೊಡ್ಬೇಕಂತ್ರಿ. ಈಗ ದುಡ್ಡು ಅರೇಂಜ್ ಆದ್ಮ್ಯಾಗ ನಂಗೆ ಒಂದ್ಸರಿ ಫೋನ್ ಮಾಡು, 3 ದಿನದೊಳಗೆ ಆಗ್ಬೇಕಿದೆಲ್ಲ ಅಂತೇಳಿ ರಮೇಶಿಗೆ ಹೇಳಾಳ ಸರ್ ಆಕಿ. ಆಯ್ತು ಆಯ್ತು. ಅಲ್ಲ, ನೋಡೋ ಥರ ಇಲ್ಲ ನೋಡಿ ಆ ಹುಡುಗಿ, ಪಾಪದವಳು ಅನಿಸ್ತಾಳೆ ಅಲ್ಲ? ಏನ್ ನೋಡಿದ ತಕ್ಷಣ ಏನಕ್ಕಿ ಭಾಳ ಪಾಪದ ಹುಡುಗಿ ಅನ್ಸ್ತಾಳ. ಆದ್ರೆ ಮಾತ್ರ ಪಕ್ಕಾ 420 ಅದಾಳ ಆಕಿ. ಆಯ್ತು, ಒಂದು ಕೆಲಸ ಮಾಡಿ ರಮೇಶ್ ಅವರೇ, ಅವಳಿಗೆ ಯಾವುದೇ ಕಾರಣಕ್ಕೂ ನೀವು ಕಂಪ್ಲೇಂಟ್ ಕೊಟ್ಟಿರಿ ಅಂತ ಅನುಮಾನ ಬರೋದು ಬೇಡ. ಅದಕ್ಕೆ ಅವಳು ಏನು ಹೇಳ್ತಾಳೋ ಅದಕ್ಕೆಲ್ಲ ನೀವು ಹ್ಞೂ ಅಂತೇಳಿ.
ಹ್ಞೂ ಸರ, ಈಗ ರೊಕ್ಕಕ್ಕೆ ಅರೇಂಜ್ ಮಾಡು ಅಂತಂದ್ಲು ಸರ. ನಾ ಅರೇಂಜ್ ಮಾಡ್ತೀನಿ ಅಂತ ಹೇಳಿನಿ ಸರ. ಈಗ ಆಕೆ ನನಗೆ ಏನು ಹೇಳಲ್ಲ ಅಂದ್ರೆ ಅರೇಂಜ್ ಮಾಡಿ ನಂಗೆ ವಾಪಸ್ ಕಾಲ್ ಮಾಡು ಅಂತಂದಳು ಸರ. ಈಗ ಅದಕ್ಕೆ ಫಸ್ಟ್ ನಾನು ನಿಜವಾಗ್ಲೂ ಪ್ರಯತ್ನ ಮಾಡತ್ತೀನಿ ಸರ್. ಹೋಗಿ ಒಂದಿಷ್ಟು ಅಲ್ಲಿ ಇಲ್ಲಿ ಹೋಗಿ ಸಾಲ ಪಾಲ ಇಸ್ಕೊಂಡ್ ಬರ್ತೀನಿ ಸರ. ಇಸ್ಕೊಂಡ್ ಬಂದ್ಮ್ಯಾಗ ಮುಂದೆ ಏನು ಮಾಡಬೇಕು ಅನ್ನೋದು ಯೋಚನೆ ಮಾಡ್ಬೇಕಂತ ಮಾಡೀನಿ ಸರ.
ಇಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ. ನಾವು ಗೌರ್ಮೆಂಟಿಂದಾನೇ ನಿಮ್ಗೊಂದು ಸ್ವಲ್ಪ ದುಡ್ಡು ಅರೇಂಜ್ ಮಾಡ್ಕೊಡ್ತೀವಿ. ನಾನು CM ಹತ್ರ ಮಾತಾಡ್ತೀನಿ. CM ಹತ್ರ ಮಾತಾಡಿ ನಾನು ನಿಮ್ಗೆ ಅದ್ರದ್ದೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ. ನೀವು ಯಾರ ಹತ್ರನೂ ಸಾಲ ತಗೊಳಕ್ ಹೋಗ್ಬೇಡಿ. ಈಗ ಸಾಲ ಅಂದ್ರೂ ಯಾವುದು ನಿಮ್ಗೆ ಇನ್ ಟೈಮಿಗೆ ಸಿಗಲ್ಲ. ಅದಕ್ಕೋಸ್ಕರ ನಾನು ಗೌರ್ಮೆಂಟಿಂದ ನಿಮ್ಗೆ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ. ಒರಿಜಿನಲ್ ನೋಟೇ ಬರುತ್ತೆ. ಆ್ಯಕ್ಚುಲಿ ನಾವು ಇಂಥ ಕೇಸ್ ಹ್ಯಾಂಡಲ್ ಮಾಡ್ಬೇಕಾದಾಗ ಏನು ಮಾಡ್ತೀವಿ ಅಂದ್ರೆ, ಪೇಪರ್ ಇಟ್ಬಿಟ್ಟು ಬ್ಯಾಗ್ ರೆಡಿ ಮಾಡ್ತೀವಿ. ನೀವು ಅದನ್ನ ಕಿಡ್ನಾಪರ್ ಕೊಟ್ಟು ನಾವು ಅದರಲ್ಲಿ GPS ಇಟ್ಟಿರ್ತೀವಿ, ಆ ಟ್ರ್ಯಾಕ್ ಮಾಡ್ತಿರ್ತೀವಿ ಬ್ಯಾಗ್ನ. ಎಲ್ಲೆಲ್ಲಿ ತಗೊಂಡು ಹೋಗುತ್ತೋ ಅದು ಅಲ್ಲೆಲ್ಲಿ ಹೋಗುತ್ತಾ, ಆ ಥರ ನಾವು ಮಾಡ್ತೀವಿ. ಇವಾಗ ಏನು ಮಾಡೋಣ ಅಂದ್ರೆ ರಿಯಲ್ ದುಡ್ಡನ್ನ ಅರೇಂಜ್ ಮಾಡೋಣ, ಆಯ್ತಾ?
ಇದಿನ್ನೂ ಚಲೋ ಆತ್ ನೋಡ್ರಿ ಸರ್. ನಿಮಗೆ ಕೋಟಿ ಕೋಟಿ ಪುಣ್ಯ ಬರ್ತ ನೋಡ್ರಿ. ನನಗೀಗ ಗ್ಯಾರಂಟಿ ಆತ್ರಿ, ನನ್ನ ಮೊಮ್ಮಗಳು ವಾಪಸ್ ನನ್ನ ಮನೆಗೆ ಬರ್ತಾಳ ಅಂತ ಹೇಳಿ. ಆತ್ ಸರ್, ನಿಮ್ಗೆ ಪುಣ್ಯ ಬರ್ತ ನೋಡ್ರಿ ಸರ್, ಕೋಟಿ ಪುಣ್ಯ ಬರ್ಲಿ. ನನ್ನ ಆಯಸ್ಸು ನಿಮ್ಗೆ ಇಟ್ಟಿರ್ಲಿ, ನಿಮ್ಮ ಮನಿ ನಿಮ್ಮ ಮಕ್ಕಳು ಎಲ್ಲ ನೂರು ಕಾಲು ಚಂದಾಗ ಬಾಳ್ರಿ ಸರ್, ನೀವು ಬಾಳ್ರಿ.
ಆತ್ರಮ್ಮ, ಆಯ್ತು, ಸಮಾಧಾನ ಮಾಡ್ಕೊಳ್ಳಿ. ಅರ್ಥ ಆಗತ್ತೆ ನಿಮ್ಮ ಸಂಕಟ, ತಲೆ ಕೆಡ್ಸ್ಕೊಬೇಡಿ. ಈಗ ಅವಳು 3 ದಿನ ಅಂದಳಲ್ಲ? ಹೌದು ಸರ್, 3 ದಿನ ಟೈಮ್ ಕೊಟ್ಟಾಳ ಸರ್ ಆಕಿ. ರಮೇಶ್ ಅವರೇ, ನೀವು ಮೋನಿಕಾ ಫೋನ್ ಮಾಡಿ, ಫೋನ್ ಮಾಡಿ ಅಮೌಂಟ್ ರೆಡಿ ಐತಿ, ಎಲ್ಲಿಗೆ ಬರಬೇಕು, ಏನು ಹೆಂಗೆ ಕೊಡ್ಬೇಕು, ನಿನ್ನ ದುಡ್ಡು ನಿನಗೆ ಹೆಂಗೆ ತಲುಪಿಸ್ಬೇಕು ಅಂತ ಒಂದು ಮಾತು ಕೇಳಿ ಅವಳಿಗೆ. ಇವಾಗಲೇ ಮಾಡಿ, ನನ್ನ ಎದುರಿಗೇನೆ ಫೋನ್ ಮಾಡಿ.
ಹಾಂ ಸರ್, ಮಾಡ್ತೀನಿ ರೀ. ಮಾಡೀನಿ sir phone.
Loud speaker ಹಾಕಿ, loud speaker.
Okay sir.
Hello, Miss Monica here.
ಹ್ಞೂ, ನಂಗೆ ಗೊತ್ತೈತಿ ನಿಂದ ಫೋನ್ ಅಂತೇಳಿ.
ಒಳ್ಳೇದಾಯ್ತಲ್ಲ. ನಂಗೂ ದಣ್ಕೊಳ್ಳೋ ತಪ್ತು. ಹೇಳು, ಏನು ವಿಷಯ? ಏನು ಫೋನು ಸ್ವಿಚ್ ಆಫ್ ಮಾಡ್ಯಾಳೋ ಆನ್ ಮಾಡ್ಯಾಳೋ ಅಂತ ಟೆಸ್ಟ್ ಮಾಡಕ್ಕೆ ಏನಾರು ಕಾಲ್ ಮಾಡ್ದ ಹೆಂಗ?
ನೋಡು ಮೋನಿಕಾ, ದುಡ್ಡು ಅರೇಂಜ್ ಮಾಡಕ್ಕೆ ಹೇಳಿದ್ದೆಲ್ಲ, ನಾ ದುಡ್ಡು ಅರೇಂಜ್ ಮಾಡೀನಿ. ಎಲ್ಲಿಗೆ ತರಬೇಕು, ನಿನಗೆ ಹೆಂಗೆ ದುಡ್ಡು ಕಳಿಸ್ಬೇಕು ಅದನ್ನ ಹೇಳು, ದುಡ್ಡು ತಲುಪಿಸ್ತೇನೆ. ನೀನು ಹೆಂಗೆ ನಮ್ಮ ಹುಡುಗಿನ ನಮ್ಮ ಪುಟ್ಟಕ್ಕನ್ನ ಮನೆಗೆ ಕರ್ಕೊಂಬಂದು ಬಿಡ್ತೀಯ ಅನ್ನೋದು ಫಸ್ಟ್ ಹೇಳಂಗ.
ಅರೆ ರೇ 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 ರೇ, ಅದೆಷ್ಟು ಬೇಗ ಅರೇಂಜ್ ಮಾಡ್ದಪ್ಪ ಆ ರೊಕ್ಕನ? ಹಾ, ನಾನು ಅಷ್ಟೊಂದು ಗೋಗರ್ದು ಕೇಳ್ದೆ, ನೀನ್ ನನ್ನ ಹತ್ರ ಇಸ್ಕೊಂಡಿರೋ ದುಡ್ಡು ಕೊಡಪ್ಪ ರಮೇಶ ಅಂದ್ರ ನೀನ್ ಹೆಂಡತಿ ಅಂದ್ಲು, ಒಂದ್ ರೂಪಾಯಿನೂ ನೀನು ಕೊಡಲ್ಲ, ಅದೇನ್ ಮಾಡ್ಕೋತೀಯ ಮಾಡ್ಕೋ, ಜುಟ್ಟಿಡ್ದು ನಾನು ನೆಲಕ್ಕೆ ಬಡಿತೀನಿ, ಜುಟ್ಟಿಡ್ದು ಗಟ್ರದ ನೀರು ಕುಡಿಸ್ತೀನಿ ಅಂದ್ಲು ನೀನ್ ಹೆಂಡತಿ ನನಗ. ಅದಲ್ದ ನಿಮ್ಮವ್ವ ಅದು ಎಷ್ಟು ಹಾರಾಡಿದ್ಲು. ಹಾ, ಈಗ ನೋಡು, ನನ್ನ ದುಡ್ಡು ನನಗೆ ಕೊಡಕ್ ನಿನ್ನ ಹತ್ರ ದುಡ್ಡು ಇರಲಿಲ್ಲ. ಈಗ ನಾನು 8 ಲಕ್ಷ ಅಲ್ಲ, ಇನ್ನೊಂದು 7 ಲಕ್ಷ ಜಾಸ್ತಿ ಕೇಳಿದ್ರೆ ನಿನ್ನ ಹತ್ರ ಕೊಡಕ್ ದುಡ್ಡು ಐತಿ ಅಲ್ಲ? ಒಳ್ಳೇದೇ ಒಳ್ಳೇದೇ. ಏನು ಎಲ್ಲಿಂದ ಅರೇಂಜ್ ಮಾಡಿದಿ ಇಷ್ಟು ಬೇಗ? ಬೇಗ ಆಯ್ತಲ್ಲ ಅರೇಂಜ್ಮೆಂಟು, ಹೆಂಗ?
ಅದು ನಿನಗೆ ಬೇಡದೇ ಇರೋ ವಿಷಯ ಮೋನಿಕಾ. ನಿನಗೆ ಬೇಕಾಗಿರೋದೇನು? ರೊಕ್ಕ. ನಾ ರೊಕ್ಕ ಅರೇಂಜ್ ಮಾಡೀನಿ. ಹೆಂಗೆ ರೊಕ್ಕನ ನಿನ್ನ ಕೈಯಾಗ ಕೊಡಬೇಕು ಅದ್ರ ಬಗ್ಗೆ ಮಾತಾಡು ಸಾಕು.
ಒಳ್ಳೇದ. ಬೇಗ ಮುಗಿದ್ರೆ ನಾನು ಬೇಗ ಬೇಗ ಮುಂದ್ಲ ಕೆಲಸ ನೋಡ್ಕೋಬೋದು ನಾನು. ಒಳ್ಳೇದೆ ಒಳ್ಳೇದೆ, ಒಳ್ಳೆ ನಿರ್ಧಾರಕ್ಕೆ ಬಂದಿದಿ. ನೀ ಇಷ್ಟು ಬೇಗ ದುಡ್ಡು ಅರೇಂಜ್ ಮಾಡಲ್ಲ ಅಂತೇಳಿ ನಾನು ಅದ್ರದ್ದೇನು ಯೋಚನೆ ಮಾಡಲಿಲ್ವಲ್ಲೋ. ಆಯ್ತು, ಒಂದು ಕೆಲಸ ಮಾಡು. ನಿಮ್ಮೂರ ಹತ್ರ ಹಳೇದೊಂದು ದೇವಸ್ಥಾನ ಐತಲ್ಲ ಊರ ಹೊರಗ, ಮಲ್ಲಿಕಾರ್ಜುನ ದೇವಸ್ಥಾನ ಅಲ್ಲ ಅದು?
ಹ್ಞೂ ಹೌದು, ಮಲ್ಲಿಕಾರ್ಜುನ ಗುಡಿನ.
ಅಲ್ಲಿ ಬಂದು 32 ಕಂಬ ಇದಾವಲ್ಲ, 32 ಕಂಬ ಅಂದ್ರ ಎಂಟ್ರೆನ್ಸಿಗೆ ಐತ್ ನೋಡು ಒಂದು ಕಂಬ. ಆ ಕಂಬದ ಕೆಳಗ ರೊಕ್ಕ ಇಟ್ಟು ಹಿಂದೆ ನೋಡ್ಲಾರ್ದಂಗೆ ನೀ ಹೋಗ್ಬೇಕು. ಆಮೇಲೆ ಇನ್ನೊಂದು ವಿಷಯ, ನೀನೇನು ತಂದಿರ್ತೀಯಲ್ಲ ಬ್ಯಾಗು, ಆ ಬ್ಯಾಗಲ್ಲಿರೋ ದುಡ್ಡನ್ನ ನೀನು ಅಲ್ಲೊಂದು ನಾನು ಬ್ಯಾಗ್ ಇಟ್ಟಿರ್ತೀನಿ 32ನೇ ಕಂಬದ ಹತ್ರ. 32ನೇ ಕಂಬ ಹುಡುಕಕ್ಕೆ ನಿಂಗೆ ಕಷ್ಟನೂ ಆಗ್ಬಾರ್ದು ಅಂತಾನೆ ಒಂಥರ ಗುರ್ತಿಗನ್ಕ ಅಲ್ಲಿ ಇಟ್ಟಿರ್ತೀನಿ ಬ್ಯಾಗು. ಆ ಬ್ಯಾಗಿಗೆ ನೀ ತಂದಿರೋ ರೊಕ್ಕ ಎಲ್ಲ ಹಾಕಿ ನೀನು ಬ್ಯಾಗ್ ನೀ ತಗೊಂಡು ಹಿಂದೆ ತಿರುಗಿ ನೋಡ್ಲಾರ್ದಂಗ ಹೋದಿ ಅಂದ್ರ ಹೋಗಿ 5 ನಿಮಿಷಕ್ಕನ ನಿನ್ನ ಮಗಳು ನಿನ್ನ ಮನ್ಯಾಗ ಇರ್ತಾಳ. ನೀನೇನಾರ ಅದು ಬಿಟ್ಟು ಕಳ್ಳಕಂತ್ರಿ ಆಡಿ ಪೊಲೀಸು ಕೇಸು ಅಂತ ಏನಾರ ಹೋದಿ ಅಂದ್ರ ಮರ್ತ್ ಬಿಡು ಪುಟ್ಟಕ್ಕನ್ನ.
ಹ್ಞೂ ಸರಿ, ಈಗ ನೀನು ದುಡ್ಡು ತೊಗೊಂಡ್ಮೇಲೆ ಪುಟ್ಟಿನ ಸೇಫಾಗಿ ಕರ್ಕೊಂಬಂದು ಮನೆಗೆ ಬಿಡ್ತಿ ಅಂತ ನಾನು ಹೆಂಗೆ ನಿನ್ನ ನಂಬಲಿ? ಹ್ಞೂ.
ಅಲ್ಲಲ್ಲಲ್ಲಲ್ಲಲ್ಲಿ, ಏನ್ ಚುರುಕಾಗೊಡುತ್ತಲ್ಲ ನಿನ್ ಬ್ರೇನ ನಿಮ್ಮ ಮನೆಯವ್ರಂದ್ರ ಅಲ್ಲ, ನಿನಗೆ ಬೇರೆಯವ್ರದ್ದು ಯಾರ್ದು ಏನು ಬೇಕಾಗಿಲ್ಲ ನಿಂಗೆ ಸುದ್ದಿ. ನಿಮ್ಮ ಮನೆಯವರು ನಿಂದು ವಿಷಯ ಅಂದ್ರೆ ಮಾತ್ರ ನೀನು ಚುರುಕಾಗ್ಬಿಡ್ತೀಯಲ್ಲ. ನಾನೇನು ತಗೊಂಡು ಅವಳು ತಗೊಂಡು ನಾನೇನು ಮಾಡಲಿ? ನನ್ನ ಮಗನ ನಂಗೆ ನೋಡ್ಕೊಳಕ್ಕಾಗಲಾರ್ದ ಅಲ್ಲಿ ಬಿಟ್ಟು ಬಂದಿ ನಾನು. ನೋಡು, ನೀ ತಲೆ ಕೆಡ್ಸ್ಕೋಬೇಡ, ಹೇಳ್ದಂಗೆ ಮಾಡು ಅಷ್ಟ.
ಆಮೇಲೆ ತುಂಬ ಇಂಟೆಲಿಜೆನ್ಸ್ ಎಲ್ಲ ತೋರಿಸಿ ನಿಮ್ಮ ಅಣ್ಣನ ಕರ್ಕೊಂಬಂದೆ, ನಿಮ್ಮ ಅವ್ವನ ಕರ್ಕೊಂಬಂದೆ, ನಿಮ್ಮ ಅಣ್ಣನ ಹೆಂಡತಿ ಕರ್ಕೊಂಬಂದೆ, ಅಥವಾ ನಿನ್ನ ಬ್ಯೂಟಿಫುಲ್ ಹೆಂಡತಿ ಕರ್ಕೊಂಬಂದೆ, ಇವನ್ನೆಲ್ಲ ಮಾಡಂಗಿಲ್ಲ. ಡೀಸೆಂಟಾಗಿ ಗುಡ್ ಬಾಯ್ ಥರ ನೀನೊಬ್ಬನ ಬಂದ್ಬಿಡು ಸಾಕು, ಬೇರೆ ಯಾರೂ ಬೇಕಾಗಿಲ್ಲ. ಬಂದು ಇಟ್ಟು ಹಿಂತಿರುಗಿ ನೋಡ್ಲಾರ್ದಂಗೆ ನಿನ್ನ ಪಾಡಿಗೆ ನೀನು ಹೋಗು. 2 ನಿಮಿಷ, 2 ನಿಮಿಷದೊಳಗೆ ನಿನ್ನ ಮಗಳು ನಿನ್ನ ಮನೆಯಾಗಿರ್ತಾಳೆ ಅಷ್ಟೆ. ಇಡ್ಲಾ? ಅಂದಂಗ ಬಿಡಬೇಕಾದಾಗ ಫೋನ್ ಮಾಡಿಬಿಡು. ಹ್ಞೂ, ಯಾಕಂದ್ರೆ ಪೊಲೀಸ್ ಹತ್ರ ಇನ್ನೂ ಡಿಸ್ಕಷನ್ ಮಾಡಬೇಕಲ್ಲ ನೀನು. ಡಿಸ್ಕಷನ್ ಮಾಡೋದೆಲ್ಲ ಮುಗ್ದು ಆದಮೇಲೆ ನಂಗೆ ಫೋನ್ ಮಾಡು. ಹ್ಞೂ, ನಂಗೆ ಗೊತ್ತು ನಿಮ್ಮ ಮನೆಗೆ ಈಗ ಪೊಲೀಸ್ ಅದಾನಂತ ಹೇಳಿ. ನಾನು ಏನು ಮುರುಕ್ಲಲ್ಲ ಏನು. ಒಂದು ತಪ್ಪು ಮಾಡಿದ್ದೆ, ಆ ತಪ್ಪಿಗೆ ನೀನು ಕ್ಷಮಿಸ್ತೀನಿ. ಯಾಕಂದ್ರೆ ನಾ ಫೋನ್ ಮಾಡೋಕ್ಕಿಂತ ಮುಂಚೆಗೆ ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ, ನಂಗೆ ಅದು ಗೊತ್ತು. ನಂಗೆ ಗೊತ್ತಾಗಲ್ಲ ಅಂತ ಅನ್ಕೋಬೇಡ. ನೀ ಚಾಪಿ ಕೆಳಗೆ ತೂಕಿದ್ರ ನಾ ರಂಗೋಲಿ ಕೆಳಗೆ ನುಗ್ತೀನಿ. ಆ ಪೊಲೀಸಿಗೆ ಹೇಳು, ಜಾಸ್ತಿ ತಲೆ ಖರ್ಚು ಮಾಡಿ ಏನು ಐಡಿಯಾ ನಿಂಗೆ ಕೊಡೋದೇನು ಬೇಕಾಗಿಲ್ಲ ಅಂತೇಳಿ. ಹಾಂ, ನಾನು ನೋಡಿಲ್ಲ ಅನ್ಕೊಂಡಿಯಾ ನಿಮ್ಮ ಮನೆ ಮುಂದೆ ಜೀಪ್ ಬಂದಿದ್ದು? ಹಾಂ, ಅದಕ್ಕೆ ಇಷ್ಟು ಬೇಗ ಅರೇಂಜ್ ಆಯ್ತು ಅಂತ ಹೇಳತ್ತೇನು ರೊಕ್ಕ ನೀನು? ನೀನೇನಾರು ಡಬಲ್ಗೆ ಮಾಡಿ ಪೊಲೀಸರು ಸವಾಸ ಮಾಡಿ ರೊಕ್ಕದ ಬದಲಿ ಪೇಪರ್ ತಂದು ಇಟ್ಟಿ ಅಂದ್ರ ನಿನ್ನ ಮಗಳು ಮರ್ತು ಬಿಡು. ನಾ ಹೆಂಗೂ ನನ್ನ ಮೇಲೆ 108 ಕೇಸ್ ಆಗ್ಯಾವ ಈಗ, ಒಂದಲ್ಲ ಎರಡಲ್ಲ, ಇದು ಒಂದು ಕೇಸು. ನಂಗೇನು ಭಾಳತ್ತೂ ಆಗಲ್ಲ ಸಣ್ಣ ಹುಡುಗಿ ಕುತ್ತಿಗೆ ಸಿಗೋದು. ವಿಚಾರ ಮಾಡು.
Hello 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 Monica, hello. ಛೇ, ಕಟ್ ಮಾಡಿದ್ಲು ಸರ.
ಓಕೆ ಓಕೆ, ಅಂದ್ರ ಮೋನಿಕಾ ಇಲ್ಲೇ ಎಲ್ಲೋ ನಿಮ್ಮ ಮನೆ ಸರೌಂಡಿಂಗ್ಸ್ ಒಳಗೆ ಅದಾಳ ಅಂತ ನನಗೆ ಕನ್ಫರ್ಮ್ ಆಯಿತು. ಇಲ್ಲ ಯಾರಿಗಾರು ರೊಕ್ಕ ಕೊಟ್ಟು ಇಲ್ಲಿ ಓಡಾಡಕ್ ಬಿಟ್ಟಿರ್ಬೋದು, ನಿಮ್ಮನ್ನೆಲ್ಲ ಅಬ್ಸರ್ವ್ ಮಾಡಕ್ ಬಿಟ್ಟಿರ್ಬೋದು. ನಾವಿಲ್ಲಿ ಏನು ಮಾತಾಡ್ತಿದೀವಿ ಅಂತ ಅವಳಿಗೇನು ಗೊತ್ತಿಲ್ಲ, ಆದ್ರ ಪೊಲೀಸ್ ಬಂದಾರ ಅಂತ ಗೊತ್ತೈತಿ. ದೂರಿಂದಾನು ನೋಡಿರ್ಬೋದು, ಹೇಳಕ್ಕಾಗಲ್ಲ. ರಿಸ್ಕ್ ತಗೊಳಕ್ಕಾಗಲ್ರಿ ರಮೇಶ್ ಅವರೇ. ಒಂದು ಕೆಲಸ ಮಾಡಿ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ಅವಳ ಈಗ ಈ ಥರ ನಾನು ಅವಳು ನಿಮ್ಮನ್ನು ಫಾಲೋ ಮಾಡ್ಕೊಂಡ್ಬಂದು ಅವಳು ಹಿಡಿಯೋದು ತುಂಬ ಕಷ್ಟ ಆಗುತ್ತಾ. ಅವಳು ಭಾಳ ಜಾಣೆ ಅದಾಳ, 420 ಅಂತ ಹೇಳಿದ್ನಲ್ಲ. ನಾನಿವಾಗ ಜೀಪ್ ತೊಗೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ನಿಮ್ಮ ಪಾಡಿಗೆ ನೀವು ದುಡ್ಡು ಅರೇಂಜ್ ಮಾಡ್ಕೊಂಡು ಅವಳಿಗೆ ಫೋನ್ ಮಾಡಿ ಬರ್ತಿದ್ದೀನಿ ಅಂತ ಹೇಳಿ. ಬಹುಶಃ ನಾನು ಹೋದ್ರೆ ಅವಳು ನನ್ನಿಂದ ಅವಳು ಕಡೆಯವ್ರನ್ನೂ ಬಿಡ್ಬೋದು, ಇಲ್ಲ ಅವಳೇ ನನ್ನನ್ನು ಫಾಲೋ ಮಾಡ್ಬೋದು. ನೋಡೋಣ ನೆಕ್ಸ್ಟ್ ಏನು ಮಾಡಬೇಕು ಅಂತೇಳಿ. ಅವಳು ಹೇಳಿರೋ ಥರ ನೀವು ಈಗ ನಿಮ್ಗೆ ದುಡ್ಡು ಕಳಿಸೋ ಜವಾಬ್ದಾರಿ ನಂದು. ಒಂದು ಕೆಲಸ ಮಾಡಿ, ಇವರೇ ಸುರೇಶ್ ಅವರೇ, ನೀವೇನು ಮಾಡಿ, ನಿಮ್ಮ ಹಿಂದ್ಲು ಬಾಗ್ಲಿಂದ ಯಾರ್ದಾದ್ರು ಇಲ್ಲೆಲ್ಲರೂ ಮುಸ್ಲಿಮ್ಸ್ ಇದ್ರೆ ಅವ್ರದ್ದು ಬುರ್ಕಾ ಇಸ್ಕೊಂಡು ಹಾಕೊಂಡು ನನ್ನ ಜೊತೆಗೆ ಸ್ಟೇಷನಿಗೆ ಬನ್ನಿ. ನನ್ನ ಜೊತೆಗೆ ಬೇಡ, ಮತ್ತು ಅದು ಅನುಮಾನ, ಅವಳು ನೋಡಿದ್ರೆ ಅದು ಅನುಮಾನ ಪಡ್ತಾಳೆ. ನೀವು ನಿಮ್ಮ ಪಾಡಿಗೆ ನೀವು ಬನ್ನಿ ಬುರ್ಕಾ ಹಾಕೊಂಡು, ನಾನು ನಿಮ್ಗೆ ಅಲ್ಲಿ ದುಡ್ಡು ಅರೇಂಜ್ ಮಾಡಿರ್ತೀನಿ, ನೀವು ತೊಗೊಂಡು ಬಂದು ರಮೇಶ್ ಕೊಡಿ. ರಮೇಶ್ ಅವರೇ, ನೀವು ಮನೆಯಿಂದನೇ ದುಡ್ಡು ತೊಗೊಂಡು ಗುಡಿಗೆ ಹೋಗ್ರಿ. ಏನ್ರಿ, ಇಲ್ಲಿ ಯಾವುದೇ ರೀತಿಯಾದ ಕನ್ಫ್ಯೂಷನ್ ಯಾರಿಗೂ ಇಲ್ಲ ಅಲ್ಲ? ಮತ್ತೆ ಇನ್ನೊಂದ್ಸರಿ ಹೇಳ.
ಇಲ್ಲ ಸರ್, ಏನು ಕನ್ಫ್ಯೂಷನ್ ಇಲ್ರಿ. ಈಗ ಅಣ್ಣಗೊಂದು ಬುರ್ಕಾ ಅರೇಂಜ್ ಮಾಡ್ಬೇಕ್ರಿ. ಯವ್ವ.
ಏನ್ಲ?
ನಮ್ಮ ಓಣ್ಯಾಗ ಯಾರದಾರ ಬೇ ಮುಸ್ಲಿಮ್ಸ್?
ಏ ಮುನ್ನ ಇಲ್ಲನೆ, ಮುನ್ನ ಅದಾನ, ಆಮೇಲೆ ಪಾತ ಓದಾಳ.
ಕರೆಕ್ಟ್. ಪಾತವಕ್ಕರ್ದು ನೀನು ಇಸ್ಕೋ. ಪಾತವಕ್ಕರ್ದು ಬುರ್ಕಾ ಅಣ್ಣಗಾಗತ್ತ, ಅವನು ಸ್ವಲ್ಪ ಹೈಟು, ಅವರು ಒಳ್ಳೆ ಪರ್ಸನಾಲಿಟಿ ಅದಾರ. ಹೌದು, ಪಾತವಕ್ಕಂದು ಇಸ್ಕೊ ನೀನು, ಬುರ್ಕಾ ಇಸ್ಕೊಂಬಂದು ಅಣ್ಣು ಕೊಡು. ಇಲ್ಲ ಒಂದು ಕೆಲಸ ಮಾಡೋಣ, ನೀನು ಪಾತವಕ್ಕರ ಮನೆಗೆ ಹೋಗಿ ಹಿಂದ್ಲು ಬಾಗ್ಲಿಂದ ಹೋಗು, ಹೋಗಿ ಪಾತಕ್ಕರ ಮನೆಗೆ ಹೋಗಿ ಬುರ್ಕಾ ಹಾಕ್ಕೊಂಡು ಸ್ಟೇಷನ್ಗೆ ಹೋಗ್ಬಿಡು ನೀನು. ಸರು ಸ್ಟೇಷನ್ಗೆ ಹೋಗ್ತಾರೆ.
ಆತು, ನಾ ಹಂಗ್ ಮಾಡ್ತೀನಿ. ನಾ ಬುರ್ಕ ಹಾಕೊಂಡು ಪಾತವ್ರ ಮನೆಯಿಂದ ಡೈರೆಕ್ಟ್ ಸ್ಟೇಷನ್ಗೆ ಹೋಗ್ತೀನಿ ನೋಡು. ಆಮೇಲೆ ಯಾರು ಏನು ಯಾರ ಹತ್ರನೂ ಡಿಸ್ಕಷನ್ ಮಾಡ್ಬೇಡ್ರಿ, ಅದು ಒಂದು. ಯವ್ವ, ಗೀತಾ, ಸಂಗೀತ, ಯಾರು ಏನು ಡಿಸ್ಕಷನ್ ಮಾಡ್ಬೇಡ್ರಿ, ಎಲ್ಲರೂ ಮನ್ಯಾಗ ಇರ್ರಿ. ಬಹುಶಃ ಆಕಿ ಯಾರನ್ನಾರ ಸುತ್ತಮುತ್ತ ಇಟ್ಟಾಳ ಅಂತ ನನಗೂ ಫೀಲ್ ಐತಿ. ನಾನೆಲ್ಲ ನೋಡ್ತೀನಿ. ಪಾತವರ ಮನೆಗೆ ಹೋಗಿ ಅಲ್ಲಿಂದ ನಾನು ಹೆಂಗಾರ ಬುರ್ಕ ಹಾಕೊಂಡು ನಾನು ಹೋಗ್ತೀನಿ, ಆಕಿಗೆ ಅನುಮಾನ ಬರ್ಲಾರ್ದಂಗ. ರೊಕ್ಕ ಅಂಕರು ಪೊಲೀಸ್ ಸ್ಟೇಷನ್ಗೆ ಹೋಗಿ ತೊಗೊಂಡ್ ಬರ್ತೀನಿ. ಸರಿ, ನಾನು ಹೊರಡ್ಲಾ? ಯಾಕಂದ್ರೆ ಸರ್ ಹೋಗ್ತಾರ, ನಾನು ಪಡಿನ ಹೋಗ್ತೀನಿ. ಮತ್ತಿಬ್ರು ಒಟ್ಟಿಗೆ ಹೋದ್ರೆ ಆಕಿಗೆ ಇನ್ನೂ ಅನುಮಾನ ಬರುತ್ತ.
ನೀ ಹೊರಡಣ್ಣ, ಲೇಟ್ ಮಾಡೋದು ಬೇಡ, ಕತ್ಲಾಕತ್ತೆ ತಲೆ. ಹೆಂಗಾರ ಮಾಡಿ ಪುಟ್ಟಿನ ಮನೆಗೆ ಇವತ್ತು ರಾತ್ರಿ ಒಳಗೆ ಕರ್ಕೊಂಬರೋ ವ್ಯವಸ್ಥೆ ನಾನು ಮಾಡ್ತೀನಿ. ಆಕಿ ಕತ್ಲಾತಂದ್ರ ಮೋನಿಕಾಗ ಇನ್ನೂ ಈಸಿ ಆಗತ್ತ ತಪ್ಪಿಸ್ಕೊಂಡು ಓಡಾಡಕ. ಆದ್ರೆ ಪುಟ್ಟಿ ಹೆದರ್ತಾಳ, ಅದು ಭಯ ನಂಗೆ. ಆಮೇಲೆ ಅಣ್ಣ ಇನ್ನೊಂದು ವಿಷಯ, ಚಪ್ಪಲ್ಲು ಹುಷಾರು, ನೀನು ಹಾಕೊಂಡು ಹೋಗ್ಬೇಡ. ಲೇಡೀಸ್ ವೈರ್ ಇದ್ರೆ ಹಾಕೊಂಡು ಹೋಗು. ಸಂಗೀತಂದರ ಗೀತಂದರ ಅವಂದರ ಚಪ್ಪಲ್ ಹಾಕೊಂಡು ಹೋಗು. ಯಾವುದೇ ಕಾರಣಕ್ಕೂ ಗಂಡ್ಮಕ್ಳು ಚಪ್ಪಲ್ ಹಾಕೊಂಡು ಹೋಗ್ಬೇಡ, ಮತ್ತು ಅದು ಒಂದು ತೊಂದ್ರೆನ. ನಿನ್ನ ಗಂಡ್ಮಕ್ಳು ವಾಚುನು ಬಿಚ್ಚಿಡು ನೋಡು, ಯಾವುದೂ ಎಲ್ಲೂ ನೀನು ಗಂಡ್ಮಗ ಅಂತ ಗೊತ್ತಾಗಬಾರ್ದು, ಆ ಥರ ಬುರ್ಕ ಹಾಕು, ಆಯ್ತಾ?
ಸರಿತು, ಮತ್ತೆ ಯಾಕೆ ತಡ ಮಾಡ್ಲಿ, ನಾ ಬರ್ತೀನಿ ನೋಡು.
ರೀ, ಹುಷಾರಾಗಿ ಹೋಗಿ ಬರ್ರಿ.
ಟೆನ್ಷನ್ ಆಗ್ಬೇಡ ಸಂಗೀತ, ಟೆನ್ಷನ್ ಆಗ್ಬೇಡ. ಹೆಂಗಾರ ಮಾಡಿ ನನ್ನ ಜೀವನಾರ ಕೊಟ್ಟು ಪುಟ್ಟಿನ ಮನೆ ಕರ್ಕೊಂಡ್ಬರ್ತೀನಿ, ಆಯ್ತಾ? ಟೆನ್ಷನ್ ಆಗ್ಬೇಡ, ಬರ್ತೀನಿ ನೋಡು ನಾನು. ಸರಿ ರಮೇಶ್, ನಾನು ಇನ್ನು ಹೊರಡ್ತೀನಿ. 1 ಅವರ್ ಆಗುತ್ತಾ, 1-1.5 ತಾಸು ಆಗುತ್ತಾ. ಯಾಕಂದ್ರೆ ನಾನು ನನ್ನ ಹೈಯರ್ ಆಫೀಸರ್ ಹತ್ರ ಮಾತಾಡಬೇಕು. ಹೈಯರ್ ಅಥಾರಿಟಿ ಆದಮೇಲೆ ಅವರು ಹೋಮ್ ಮಿನಿಸ್ಟ್ರು, ಹೋಮ್ ಮಿನಿಸ್ಟರ್ ಆದಮೇಲೆ CM, ಎಲ್ಲ ಮಾತುಕತೆ ಆಗಿ ಸ್ವಲ್ಪ ದುಡ್ಡು ಬರೋಕ್ಕೆ DC ಆಫೀಸಿಂದ ಬರುತ್ತಾ, ಸ್ವಲ್ಪ ಲೇಟ್ ಆಗುತ್ತಾ. ನಾನು DC ಹತ್ರನೂ ಮಾತಾಡ್ತೀನಿ, ಅಷ್ಟರೊಳಗೆ 1.5 ತಾಸು ಆಗುತ್ತಾ. ಅದಾದಮೇಲೆ ನಿಮ್ಮ ಅಣ್ಣನ ನಂಬರ್ ನಂಗೆ ಮೆಸೇಜ್ ಮಾಡಿ, ನಿಮ್ಮ ನಂಬರ್ ಇದೆ. ಯಾಕಂದ್ರೆ ಅವರಲ್ಲಿ ಸ್ಟೇಷನ್ ಹತ್ರ ಅವ್ರು ಬರೋದ್ರಿಂದ ನಾನು ಅವ್ರ ಹತ್ರ ಕಾಂಟ್ಯಾಕ್ಟ್ ಒಳಗೆ ಇರ್ತೇನೆ. ಸರಿನಾ? ಏನೂ ಡೌಟ್ ಇಲ್ಲ ಅಲ್ಲ?
ಓಕೆ ಸರ್, ಏನೂ ಡೌಟ್ ಇಲ್ಲ ಸರ್. ಅವಳು ನೀವು ಅರೇಂಜ್ ಮಾಡಿದ ತಕ್ಷಣ ನಾನು ಅವಳು ಫೋನ್ ಮಾಡಿ ಬಿಡ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಬಿಡ್ತೀನಿ ಸರ್.
ಓಕೆ, ನಾ ಇನ್ನು ಬರ್ತೀನಿ. ಸರಿ, ಹುಷಾರಾಗಿ ಹ್ಯಾಂಡಲ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ ಆದ್ರೆ ನನಗೆ ಕಾಲ್ ಮಾಡಿ, ಅಥವಾ ಅವಳು ಏನಾದ್ರು ಮೋನಿಕಾ ಮತ್ತೆ ನಿಮಗೆ ಫೋನ್ ಮಾಡಿದ್ರು ನಂಗೆ ಕಾಲ್ ಮಾಡಿ. ನಾ ಬರಲಾ?
ಸರಿ ಸರ್, ಆಯ್ತು ರೀ.